ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ನಾಳಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಆದಿ ಮಂಡಿ ಊರಿ ನಿಂತಿದ್ದಾನೆ. ನನ್ನನ್ನು ದಯವಿಟ್ಟು ಕ್ಷಮಿಸು ಭಾಗ್ಯ ಅಂತ ಹೇಳಿ, ಭಾಗ್ಯ ಕ್ಷಮಿಸಬೇಕು, ಹಾಗೆ ಈ ಮದುವೆಯನ್ನು ನಡೆಸಿಕೊಡ್ಬೇಕು ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾನೆ ಆದಿ. ಆಗ ಕಾಮತ್ ಅವರಾಗಿರ್ಬೋದು, ಮನೆಯವರು, ಭಾಗ್ಯನ ತಂದೆ ಧರ್ಮ ಅವರು ಎಲ್ಲರೂ ಕೂಡ ಹೇಳ್ತಾರೆ, ಭಾಗ್ಯ ಇವರಿಷ್ಟು ಕೇಳ್ಕೊಳ್ಬೇಕಾದ್ರೆ ನಾವು ಮದುವೆ ಮಾಡದೇ ಇರೋದು ತಪ್ಪಾಗುತ್ತೆ. ಹಾಗೆ ಕಿಶನ್ ಮತ್ತು ಪೂಜಾ ಇಬ್ಬರು ಕೂಡ ತುಂಬಾ ಪ್ರೀತಿಸಿದ್ದಾರೆ, ಅವರ ಮದುವೆಯನ್ನು ನಡೆಸ್ಕೊಡ್ಬೇಕು, ಅದು ನಮ್ಮ ಧರ್ಮ, ಅದು ಇಲ್ಲಿವರೆಗೆ ಮಂಟಪಕ್ವರೆಗೆ ಬಂದು ಈ ಥರ ಮದುವೆನ ನಿಲ್ಲಿಸೋದು ತಪ್ಪಾಗುತ್ತೆ. ಅದಲ್ಲದೆ ನೀನು ಅಂದ್ಕೊಂಡ ಹಾಗೆ ಏನು ಪೂಜನಿಗೆ ಏನೂ ತೊಂದರೆ ಆಗಲ್ಲ, ಆದಿ ಅವರು ಮಾತು ಕೊಟ್ಟಿದ್ದಾರೆ, ಅವರ ಮನೆ ಮಗಳ ಹಾಗೆ ನೋಡ್ಕೊಳ್ತೇನೆ ಅಂತ ಹೇಳಿ ಮಾತು ಕೊಡ್ತಾರೆ. ಅಷ್ಟಾದಮೇಲೆ ನಾವಿನ್ನು ಮದುವೆ ಮಾಡದೇ ಇರೋದು ತಪ್ಪಾಗ್ತದೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ಹಾಗೆ ಭಾಗ್ಯ ಕೂಡ ನಿಮ್ಮನ್ನು ನಾನು ಕ್ಷಮಿಸಿದ್ದೇನೆ ಅಂತ ಹೇಳಿ ಆದಿಯವರನ್ನು ಕ್ಷಮಿಸ್ತಾಳೆ. ಕ್ಷಮಿಸಿದ ನಂತರ ಆದಿಗೆ ತುಂಬಾ ಖುಷಿ ಆಗ್ತದೆ. ಭಾಗ್ಯ ಅವರೇ, ನೀವು ಖಂಡಿತ ಟೆನ್ಷನ್ ಮಾಡೋದು ಬೇಡ, ನಿಮ್ಮ ತಂಗಿ ನಮ್ಮ ಮನೆಯಲ್ಲಿ ನಮ್ಮ ಮನೆ ಮಗಳ ಹಾಗೆ ತುಂಬ ಸಂತೋಷವಾಗಿ ಜೀವನ ಮಾಡ್ತಾಳೆ, ನೀವೇನು ತಲೆ ಬಿಸಿ ಮಾಡೋದು ಬೇಡ, ಚಿಂತೆ ಮಾಡೋದು ಬೇಡ ಅಂತ ಹೇಳಿ ಭರವಸೆ ಕೊಡ್ತಾನೆ ಆದಿ. ಅದಾದ ನಂತರ ಎಲ್ಲರೂ ಖುಷಿಯಲ್ಲಿ ವಾಪಸ್ ಮಂಟಪಕ್ಕೆ ಹೋಗ್ತಾರೆ. ಮಂಟಪಕ್ಕೆ ಹೋದ ನಂತರ ಕಿಶನ್ ಹಸಮಣೆಯಲ್ಲಿ ಕೂತ್ಕೊಳ್ತಾನೆ. ಅದೇ ರೀತಿ ಪೂಜಾ ಕೂಡ ಹೋಗಿ ಹಸಮಣೆಯಲ್ಲಿ ಕೂತ್ಕೊಳ್ತಾರೆ. ಆಗ ಕಾಮತ್ ಅವರು ಕೇಳ್ತಾರೆ, ಪುರೋಹಿತ್ರೆ ಮುಹೂರ್ತ ಏನು ಮೀರೋಗ್ಲಿಲ್ಲ ಅಲ್ಲ, ಮುಹೂರ್ತ ಟೈಮ್ ಇನ್ನೂ ಉಂಟಲ್ವಾ ಅಂತ ಕೇಳ್ತಾರೆ. ಏನು ತೊಂದರೆ ಇಲ್ಲ ರಾಯರೇ, ಇದು ಮುಹೂರ್ತ ಇದೆ, ಬೇಗ ಬೇಗ ಹಸಮಣೆಯಲ್ಲೆಲ್ಲ ಕೂತ್ಕೊಳ್ಳಿ, ಬೇಗ ಬೇಗ ಶಾಸ್ತ್ರ ಮಾಡುವ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಹಾಗೆ ತಾಳಿ ಶಾಸ್ತ್ರ, ತಾಳಿಯನ್ನು ಒಂದು ಅಕ್ಕಿ ಮೇಲೆ ಇಟ್ಟು ಭಾಗ್ಯನ ಹತ್ರ ಹೇಳ್ತಾರೆ, ಈ ತಾಳಿಯನ್ನು ಎಲ್ರಿಗೂ ಮುಟ್ಟಿಸ್ಕೊಂಡು ಬಾರಮ್ಮ ಭಾಗ್ಯ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಹಾಗೆ ತಾಳಿ ತಕೊಂಡು ಹೋಗ್ತಾಳೆ ಭಾಗ್ಯ ಎಲ್ರಿಗೂ ಮುಟ್ಟಿಸ್ಕೊಂಡು ಬರಲಿಕ್ಕೆ ಅಂತ ಹೇಳಿ. ಅಷ್ಟಾಗುವಾಗ ಇತ್ತ ಕಡೆ ಮೀನಾಕ್ಷಿ ಮತ್ತೆ ಕನ್ನಿಕಾ ಮಾತಾಡ್ಕೊಳ್ತಾ ಇದ್ದಾರೆ, ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾ ಆಯ್ತಲ್ಲ ಅತ್ತೆ, ಏನು ಮಾಡೋದು, ಆದಿಬ್ರೋ ಹೀಗೆ ಮಾಡ್ತಾರಂತೆ ನಾನು ಅನ್ಕೊಂಡೇ ಇಲ್ಲ, ಲಾಸ್ಟ್ ಮಿನಿಟಿಗೆ ಆದಿಬ್ರೋ ಎಲ್ಲನೂ ಹಾಳು ಮಾಡಿಬಿಟ್ರು. ಅವಳು ಪೂಜಾನ ಕರ್ಕೊಂಡು ಮನೆಗೆ ಹೋಗ್ತಿದ್ಲು, ಈ ಮದುವೆ ಮುರಿದು ಬೀಳ್ತಿತ್ತು, ನಾನು ತುಂಬ ಖುಷಿಯಾಗಿದ್ದೆ, ಆದರೆ ಬ್ರೋ ಯಾಕೆ ಹೀಗೆ ಮಾಡಿದ್ದು ಅಂತ. ಆಗ ಮೀನಾಕ್ಷಿ ಅವರು ಕೂಡ ಹೇಳ್ತಾರೆ, ಹೌದು ನಾನು ಅನ್ಕೊಂಡಿರ್ಲಿಲ್ಲ ಆದಿ ಹೀಗೆ ಮಾಡ್ತಾನೆ ಅಂತ ಹೇಳಿ, ಆ ಒಂದು ಭಾಗ್ಯ ಕೊನೆಗೂ ಗೆದ್ಬಿಟ್ಲಲ್ವಾ ಅಂತ ಹೇಳಿ ಕನ್ನಿಕಾ ಹೇಳಬೇಕಾದ್ರೆ, ಹೌದು ಅವಳು ಗೆದ್ದಿದ್ದಾಳೆ, ಆದರೆ ಅವಳನ್ನು ಖಂಡಿತ ನಾನು ಗೆಲ್ಲಿಕ್ಕೆ ಅಂತೂ ಬಿಡೋದಿಲ್ಲ ಅಂತ ಹೇಳಿ ಮತ್ತೆ ಕೂಡ ಹಾಗೆ ಸಾಧಿಸ್ತಾ ಇರ್ತಾಳೆ ಮೀನಾಕ್ಷಿ. ಅತ್ತೆ ಇನ್ನೇನು ಮಾಡೋದತ್ತೆ, ಮದುವೆ ಅಂತ ಈಗ ಆಗುತ್ತೆ, ನಾವೇನು ಮಾಡೋದಕ್ಕೂ ಆಗೋದಿಲ್ಲ, ಅವರಿಗೆ ಆದಿ ಸಪೋರ್ಟ್ ಇರುವಾಗ ಇನ್ನು ನಾವೇನು ಮಾಡೋದು ಅಂತೇಳಿ ಕನ್ನಿಕಾ ಅತ್ತೆ ಹತ್ರ ಹೇಳಬೇಕಾದ್ರೆ ಕನ್ನಿಕಾ ಮೀನಾಕ್ಷಿ ಅವರು ಹೇಳ್ತಾರೆ, ಹೌದು ಆದಿ ಬ್ರೋ ಆದಿ ಹೀಗೆ ಮಾಡ್ತಾನಂತ ನಾನು ಅನ್ಕೊಂಡಿರ್ಲಿಲ್ಲ, ಆದರೆ ನಾನಂತೂ ಅವಳನ್ನು ನೆಮ್ಮದಿಯಾಗಿ ಇರಲಿಕ್ಕೆ ಬಿಡೋದಿಲ್ಲ, ಮದುವೆ ಆಗಿ ಬರಲಿ, ಪೂಜನನ್ನು ನಾನು ನೆಮ್ಮದಿಯಾಗಿರಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಮತ್ತೆ ಕೂಡ ಪೂಜನ ಮೇಲೆ ದ್ವೇಷ ಸಾಧಿಸ್ತಾ ಇರ್ತಾರೆ ಅತ್ತೆ ಸೊಸೆ ಮೀನಾಕ್ಷಿ ಮತ್ತು ಕನ್ನಿಕಾ. ಅದಾದ ನಂತರ ಪುರೋಹಿತರ ಹತ್ರ ಎಲ್ಲ ಎಲ್ಲರ ತಾಳಿಯನ್ನು ತಗೊಂಡು ಬರ್ತಾಳೆ. ಎಲ್ಲರ ಜೊತೆ ತಾಳಿಯನ್ನು ಮುಟ್ಟಿಸ್ಕೊಂಡು ತಾಳಿ ತಂದು ಕೊಡ್ತಾರೆ. ಪುರೋಹಿತರು ಅದನ್ನು ಕಿಶನ್ಗೆ ಕೊಡ್ತಾನೆ. ಕಿಶನ್ ಗಟ್ಟಿ ಮೇಳ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಎಲ್ಲ ವಾದ್ಯಗಳೆಲ್ಲ ಮೊಳಗುತ್ತೆ, ತಾಳಿ ಕಟ್ತಾರೆ. ಎಲ್ಲ ಇಡೀ ಭಾಗ್ಯ ಫ್ಯಾಮಿಲಿ ತುಂಬ ಸಂತೋಷದಿಂದ ಹಾರೈಸ್ತಾರೆ. ಪೂಜಾ ತುಂಬ ಚೆನ್ನಾಗಿರಲಿ, ಸುಖವಾಗಿರಲಿ ಗಂಡನ ಜೊತೆ ಅಂತ ಹೇಳಿ ಎಲ್ಲರೂ ಅಕ್ಕಿ ಮಂತ್ರಾಕ್ಷತೆಯನ್ನು ಹಾಕಿ ಹಾರೈಸ್ತಾರೆ, ಹರಸ್ತಾರೆ. ಪೂಜಾ ಒಬ್ರಿಗೊಬ್ರು ಹಾರ ಬದಲಾಯಿಸಿ ತಾಳಿ ಕಟ್ಟಿ ಮದುವೆ ಶಾಸ್ತ್ರಗಳನ್ನೆಲ್ಲ ಮಾಡಿ ಹಿರಿಯರ ಕಾಲು ಹಿಡೀಲಿಕ್ಕೆ ಎಲ್ಲ ಹೋಗ್ತಾರೆ. ಅಮ್ಮ ಅಪ್ಪಂದು, ಹಾಗೆ ಮಾವಂದು, ಬೀಗ್ರದ್ದು, ಕಾಮತ್ ಅವರದ್ದು, ತಂದೆ ತಾಯಿಯವರದ್ದು ಹಿರಿಯರ ಆಶೀರ್ವಾದ ಪಡ್ಕೊಳ್ತಾ ಇರ್ತಾರೆ. ಹಾಗೆ ಪೂಜಾ ಅಕ್ಕನನ್ನು ನೋಡ್ತಾಳೆ. ಭಾಗ್ಯನನ್ನು ನೋಡುವಾಗ ಅವಳಿಗೆ ಅಳು ತಡ್ಕೊಳ್ಳಿಕ್ಕಾಗೋದಿಲ್ಲ. ಮದುವೆ ಆಗಿ ಇನ್ನು ಗಂಡನ ಮನೆಗೆ ಹೋಗಬೇಕು, ಅಕ್ಕನ್ನ ಮನೆಯವರನ್ನ ಎಷ್ಟು ಪ್ರೀತಿಸುವಂತಹ ಕುಟುಂಬವನ್ನು ಬಿಟ್ಟು ತನ್ನ ಗಂಡನ ಮನೆಗೆ ಹೋಗಬೇಕಲ್ಲ ಅಂತ ಹೇಳಿ ತುಂಬ ಅಳ್ತಾಳೆ ಪೂಜಾ. ಮತ್ತು ಭಾಗ್ಯನನ್ನು ತಬ್ಬಿಕೊಂಡು ಅಳ್ತಾಳೆ. ಭಾಗ್ಯ ಕೂಡ ತಬ್ಬಿಕೊಂಡು ಕಣ್ಣೀರು ಹಾಕ್ತಾಳೆ. ಹಾಗೆ ಹೇಳ್ತಾಳೆ, ಪೂಜಾ ನೀನೇನು ಚಿಂತೆ ಮಾಡಬೇಡ, ನೀನು ಕಿಶನ್ ಜೊತೆ ತುಂಬ ಸಂತೋಷವಾಗಿರ್ತಿ. ಹಾಗೆ ಈಗ ಆದಿಯವರು ಕೂಡ ನಮಗೆ ಸಪೋರ್ಟ್ ಆಗಿದ್ದಾರೆ, ಆದಿಯವರು ಕೂಡ ಮಾತು ಕೊಟ್ಟಿದ್ದಾರೆ, ನಿನ್ನನ್ನು ಮನೆ ಮಗಳ ಹಾಗೆ ನೋಡ್ಕೊಳ್ತಾರೆ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಹಾಗೆ ನನಗೆ ಏನೂ ಚಿಂತೆ ಇಲ್ಲ, ಈಗ ನೀನು ಖಂಡಿತ ಅವರ ಮನೆಯಲ್ಲಿ ಖುಷಿಯಾಗಿರ್ತಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಆಗ ಆದಿಯವರು ಅಲ್ಲೇ ಬಂದು, ಹೌದು ಭಾಗ್ಯ ಅವರೇ, ಹೌದು ಪೂಜಾ, ನೀನೇನು ಚಿಂತೆ ಮಾಡಬೇಡ, ನಮ್ಮ ಮನೆಯಲ್ಲಿ ಆರಾಮಾಗಿರ್ತೀಯ, ಏನು ತಲೆ ಬಿಸಿ ಮಾಡೋದು ಬೇಡ ಅಂತ ಹೇಳಿ ಆದಿ ಹೇಳ್ತಾರೆ. ಇತ್ತ ಕಡೆ ಮೀನಾಕ್ಷಿ ಮತ್ತು ಕನ್ನಿಕಾ ಹಾಗೆ ಸಾಧಿಸ್ತಾ ನೋಡ್ತಾ ಇರ್ತಾರೆ, ಕೋಪದಲ್ಲಿ ನೋಡ್ತಾ ಇರ್ತಾರೆ. ಹಾಗೆ ಅಂತೂ ಇಂತೂ ಕೊನೆಗೂ ಭಾಗ್ಯ ಮದುವೆ ಸಂಭ್ರಮದಲ್ಲಿ, ಭಾಗ್ಯ ಕಿಶನ್ ಪೂಜಾ ಮದುವೆ ಸಂಭ್ರಮದಲ್ಲಿ ನಡೆಯಿತು. ಅಂತೂ ಇಂತೂ ಭಾಗ್ಯ ಮದುವೆಯನ್ನು ಮಾಡಿಸಿ ತನ್ನ ತಂಗಿಯನ್ನ ಕಾಮತ್ ಮನೆಗೆ ಕಳಿಸೇ ಬಿಟ್ಲು. ಇಲ್ಲಿಗೆ ನಾಳೆಯ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೇನೆ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, bye bye, take care, thank you.